ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಲೋಕ ಅದಾಲತ್‌ನಲ್ಲಿ ರಾಜೀ ಸಂಧಾನದ ಮೂಲಕ ಅರವತ್ತೊಂದು ಸಾವಿರದ ಒಂಬೈನೂರ ಅರವತ್ತೆರಡು ಪ್ರಕರಣಗಳು ಇತ್ಯರ್ಥ: ನ್ಯಾಯಾಧೀಶರು ಬಿ.ಎಸ್. ಭಾರತಿ ಅಭಿಮತ. ನಗರದಲ್ಲಿ ನಡೆದ ಲೋಕ್ ಅದಾಲತ್‌ನಲ್ಲಿ ಇತ್ಯರ್ಥಗೊಂಡಿರುವ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿ ವಿವರಿಸಿದ ನ್ಯಾಯಾಧೀಶರಾದ ಬಿ.ಎಸ್. ಭಾರತಿ.
ಎಂಟು ಲಕ್ಷ ಸಾರಿ ಏಳು ಕೋಟಿ ಎಂಬತ್ತೊಂದು ಲಕ್ಷದ ಹದಿನೆಂಟು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ರೂಪಾಯಿಯಷ್ಟು ಹಣದ ಸೆಟಲ್ಮೆಂಟ್ ಕೂಡ ಆಗಿದೆ. ಅದರಲ್ಲಿ ವ್ಯಾಜ್ಯದಲ್ಲಿ ಇರುವಂಥ ಕೇಸುಗಳು, ಅಂದರೆ ಕೋರ್ಟಲ್ಲಿ ಪೆಂಡೆನ್ಸಿ ಇರುವಂಥ ಕೇಸುಗಳು ನಮ್ಮದು dis one thou one thousand two twenty nine, ಅಂದರೆ ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಕೇಸುಗಳು ತೀರ್ಮಾನ ಆಗಿದೆ. ಉಳಿದವು ಬೇಕಾ ಅಂದರೆ tax matters, M V C matters, ಆಮೇಲೆ ಬ್ಯಾಂಕ್ ಮ್ಯಾಟ್ರಸ್ಸು ಎಲ್ಲನೂ ಸೆಟ್ಲಾಗಿದೆ. ಸಾಕಷ್ಟು ನಮ್ಮ ವಕೀಲರ ಸಂಘದ ಪ್ರೋತ್ಸಾಹ ಮತ್ತು ಸ ಬೆಂಬಲ ಮತ್ತು ಜನರ ಬೆಂಬಲ ಮತ್ತು ಬೇರೆ ಬೇರೆ ಇಲಾಖೆಯವರ ಬೆಂಬಲದಿಂದ ಇಷ್ಟು ಡಿಸ್ಪೋಸಲ್ ಮಾಡೋಕ್ಕೆ ನಮಗೆ ಅನುಕೂಲ ಆಗಿದೆ. ಇದೇ ಸಹಕಾರ ನಮಗೆ ಮುಂದೆ ಕೂಡ ನಿಮ್ಮ ಪತ್ರಕರ್ತರ ಪ್ರಚಾರದಿಂದಲೂ ಆಗಿರೋದ್ರಿಂದ ಮುಂದೆ ಕೂಡ ನೀವೆಲ್ಲರೂ ಇದೇ ರೀತಿ ಸಹಕಾರ ಕೊಟ್ಟು ಹೆಚ್ಚು ಹೆಚ್ಚು ಲೋಕ್ ಅದಾಲತ್ನಲ್ಲಿ ತೀರ್ಮಾನ ಆಗೋಕ್ಕೆ ಸಹಾಯ ಮಾಡ್ತೀರಾ ಅಂತ ನಾನು ತಿಳ್ಕೊಂಡು thank you very much.
Madam, ಒಂದು ನಿಮಿಷ, ಒಂದು ನಿಮಿಷ.
ಮುಂದಿನ.
ಲೋಕ್ ಅದಾಲತ್ ಅನುಕೂಲ ಹೇಳ್ಬಿಡಿ ಮೇಡಮ್ ಜನಗಳಿಗೆ.
ಹಾಂ, ಲೋಕ್ ಅದಾಲತ್ನಲ್ಲಿ ವ್ಯಾಜ್ಯ ಪೂರ್ಣ ಪ್ರಕರಣಗಳು ಅಂದರೆ ಬ್ಯಾಂಕಲ್ಲಿ ಕೆ ಸಾಲ ತಗೊಂಡಿರ್ತಾರೆ, ಅದು ಕೋರ್ಟ್ ಕೇಸ್ ಹಾಕೋದ್ರ ಬದಲು ನೇರವಾಗಿ ಲೋಕ್ ಅದಾಲತ್ಗೆ ಅರ್ಜಿ ಕೊಟ್ಟರೆ ನಾವು ಸೆಟ್ಲ್ ಮಾಡಿಸ್ತೀವಿ. ಅಂದರೆ ಕೋರ್ಟಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ಪ್ಲಸ್ ಕೋರ್ಟಲ್ಲಿ ಕೋರ್ಟ್ ಕೇಸ್ ಪೆಂಡೆನ್ಸಿ ಪೆಂಡೆನ್ಸಿ ಇರುತ್ತೆ, ಅದರಲ್ಲಿ ಕೋರ್ಟ್ ಫೀ ಕಟ್ಟಿರ್ತಾರೆ, ಲಕ್ಷಾನುಗಟ್ಟಲೆ ಕೋರ್ಟ್ ಫೀಸ್ ಕಟ್ಟಿರ್ತಾರೆ. ಅದು ಲೋಕ್ ಅದಾಲತ್ತಲ್ಲಿ ಸೆಟ್ಲ್ ಆದರೆ ಅವರಿಗೆ ಕೋರ್ಟ್ ಫೀ ಸಂಪೂರ್ಣವಾಗಿ ವಾಪಸ್ ಬರುತ್ತೆ. ಮತ್ತು ಎಷ್ಟೋ ಜನ ಕ್ರಿಮಿನಲ್ ಅಂದರೆ ಇವಾಗ ಇದು ಹೋದ ಸಲ ನಿಮ್ಗೆ ಗೊತ್ತಿರ್ಬೋದು, ಕೆಲವು ಪ್ರಕರಣಗಳಲ್ಲಿ ಎಮ್ ವಿ ಸಿ ಕೇಸುಗಳು ಅಂದರೆ ಮೋಟ್ರ್ ವೆಹಿಕಲ್ ಕೇಸುಗಳು ಅಂದರೆ ಹೋಗುವಾಗ ಹೆಲ್ಮೆಟ್ ಹಾಕ್ಕೊಳ್ದೇ ಇರೋದು ಅಥವಾ ಇದು ಸಿಗ್ನಲ್ ಜಂಪ್ ಮಾಡೋದು, ಮೂರು ಮೂರು ಜನನ ಕೂಡಿಸ್ಕೊಂಡು ಹೋಗೋದು, ಅಂಥ ಪ್ರಕರಣಗಳಿದ್ದಾಗಲೂ ಕೂಡ ಈ ಲೋಕ ಅದಾಲತ್ತಲ್ಲಿ ರಾಜಿ ಆಗುತ್ತೆ. ಮತ್ತು ಕಂದಾಯ ಕಟ್ಟಬೇಕಾಗಿರುತ್ತೆ, ಅದು ಕೂಡ ರಾಜಿ ಆಗುತ್ತೆ. ಮತ್ತು ಲೇಬರ್ ಕೆಲಸಗಳು ಅವೆಲ್ಲ ರಾಜಿ ಆಗುತ್ತೆ. ಅದರಿಂದ ಲೋಕ ಅದಾಲತ್ತು ನೀವು ಉಪಯೋಗಿಸ್ಕೊಂಡ್ರೆ ಕೋರ್ಟಲ್ಲಿ ಬಂದು ವರ್ಷಗಟ್ಟಲೆ ಕೇಸುಗಳನ್ನ ನಡೆಸ್ಕೊಂಡು ಆಮೇಲೆ ಇತ್ಯರ್ಥ ಮಾಡ್ಕೊಳ್ಳೋ ಬದಲು ಮೊದಲೇ ಮಾಡಿಕೊಂಡ್ರೆ ನಮಗೇನಾಗುತ್ತೆ, ನಿಮಗೆ ವರ್ಷಗಟ್ಟಲೆ ಅಲಿಯೋದು ತಪ್ಪುತ್ತೆ. ಈ ಸಲ ನೋಡಿ, ಎಂಬತ್ತೈದು ವರ್ಷದ ಒಬ್ಬ ಮುದುಕಿ ಇಪ್ಪ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಕೇಸ್ ಹಾಕಿದ್ರು, ಮಹಾದೇವಮ್ಮ ಅಂತ ಹೇಳಿ. ಅವ್ರದ್ದು ವಿತಿನ್ ಎರಡೇ ವರ್ಷದಲ್ಲಿ ತೀರ್ಮಾನ ಆಯಿತು ಲೋಕ ಅದಾಲತ್ ಕಾರಣದಿಂದ. ಇಲ್ಲದೇ ಇದ್ರೆ ನೀವೇ ಯೋಚನೆ ಮಾಡಿ, ಒಂದು ಪಾರ್ಟಿಷನ್ ಸೂಟು ವಿಭಾಗದ ಕೇಸ್ ಹಾಕಿದ್ರೆ ಎಷ್ಟೋ ಜನ ಇಪ್ಪತ್ತು ವರ್ಷ ಆದರೂ ಕೋರ್ಟ್ಗೆ ಅಲಿತಾ ಇರ್ತಾರೆ. ಲೋಕ ಅದಾಲತ್ತು ನಮಗೆ ಆ ರೀತಿ ಅವ್ರಿಗೆ ಸಹಾಯ ಮಾಡ್ತೀವಿ. ಯಾವ ಇಪ್ಪತ್ತು ವರ್ಷ ನಡೆಯೋ ಕೇಸ್ನ ಎರಡು ವರ್ಷದಲ್ಲೇ ತೀರ್ಮಾನ ಆಗೋ ಥರ ಮಾಡ್ತು. ಅದರಿಂದ ಲೋಕ ಅದಾಲತ್ನಲ್ಲಿ ಈ ರೀತಿ ಎಲ್ಲ ಉಪಯೋಗಗಳಿದೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ, ಇದಕ್ಕೆ ನಿಮ್ಮ ಸಹಕಾರನೂ ಇದೆ, ಅದು ಮುಂದೆ ಕೂಡ ಪ್ರೋತ್ಸಾಹಿಸಿ ಅಂತ ಹೇಳಿ ನಾನು ಮಾತು ಮಾತು ಮುಗಿಸ್ತೀನಿ.
ಓಕೆ.